ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ bjp ನಲವತ್ತೆಂಟು ಕ್ಷೇತ್ರದಲ್ಲಿ ಜಯ ದಾಖಲಿಸುವ ಮೂಲಕ ಅಭೂತಪೂರ್ವ ಜಯ ಸಾಧಿಸಿದ ಹಿನ್ನೆಲೆ ಟಿ ನರಸೀಪುರ ಪಟ್ಟಣದ ಖಾಸಗಿ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭ ವೈದ್ಯ ರೇವಣ್ಣ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ modi ಅವರ ನೇತೃತ್ವದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ bjp ಅಭೂತಪೂರ್ವ ಗೆಲುವು ಸಾಧಿಸಿದೆ. ದೆಹಲಿಯಲ್ಲಿ bjp ಇಪ್ಪತ್ತೇಳು ವರ್ಷಗಳ ಬಳಿಕ ಕಮಲ ಅರಳಿದೆ. ವಿಕಸಿತ ಭಾರತದ ಸಂಕಲ್ಪ ತೊಟ್ಟು ದೇಶವನ್ನು ಜಾಗತಿಕ ಮಟ್ಟದಲ್ಲಿ ಬಲಿಷ್ಠಗೊಳಿಸಲು ಯೋಜನೆ ರೂಪಿಸುತ್ತಿರುವ ಪ್ರಧಾನಿಯವರಿಗೆ ದೇಶದ ರಾಜಧಾನಿಯ ಗೆಲುವು ಬಲವನ್ನು ತಂದುಕೊಟ್ಟಿದೆ. ದೆಹಲಿಯಲ್ಲಿ ವಿಜಯ ಸಾಧಿಸಿರುವುದು ನಮ್ಮೆಲ್ಲರಿಗೂ ತುಂಬಾ ಸಂತೋಷವಾಗಿದೆ ಎಂದರು.
ನಮ್ಮ ನೆಚ್ಚಿನ ಮಾಜಿ ಪ್ರಧಾನಿಗಳಾದಂಥ ವಾಜಪೇಯಿ ಅವರು ನಲವತ್ತು ವರ್ಷಗಳ ಹಿಂದೆ ಹೇಳಿದ್ರು, ಏನು ದೇಶದಲ್ಲಿ ಅವರು ಪಾರ್ಲಿಮೆಂಟ್ ಹೇಳಿದ ಸಂದರ್ಭದಲ್ಲಿ bjp ಇಲ್ಲಿ ಬರೋದಿಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಅವರು ಹೇಳಿದ್ರು, ನಲವತ್ತು ವರ್ಷಗಳ ನಂತರ ದೇಶದಲ್ಲಿ congress ಎಲ್ಲ ಕಡೆ ಹೋಗುತ್ತೆ, ಡೆಲ್ಲಿನಲ್ಲಿ ಕೂಡ ಏನು ಈ ಕತ್ತಲು ಸರಿದು ಸೂರ್ಯ ಬೆಳಕನ್ನ ಮೂಡಿ ಕಮಲ ಅರಳುತ್ತೆ ಅಂತ ಹೇಳಿದ್ರು ಅವರು ಪಾರ್ಲಿಮೆಂಟ್ ಅಲ್ಲಿ. ಇವತ್ತು ಅದು ಸತ್ಯ ಆಗಿದೆ. ಯಾಕಾಗಿದೆ ಅಂದ್ರೆ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಕೂಡ ಅಲ್ಲಿ ಡೆಲ್ಲಿನಲ್ಲಿ ನಮ್ಮ ಪಕ್ಷ ಅಧಿಕಾರ ಇರಲಿಲ್ಲ. ಇವತ್ತು ಏನು ನಮ್ಮ ದೇಶ ಕಂಡ ನೆಚ್ಚಿನ ಪ್ರಧಾನಿ ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ modiji ಅವರ ನೇತೃತ್ವದ ಭ್ರಷ್ಟರಹಿತ ಆಡಳಿತ ವೈಖರಿ, ಅವರು ಏನು ಇವತ್ತು ಏನು ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕುಟುಂಬದವರು ಕೂಡ ನನ್ನ ಸದಸ್ಯರು, ಭವಿಷ್ಯದಲ್ಲಿ ಅವರ ಮಕ್ಕಳಿಗೆ ಈ ದೇಶ ಹೆಂಗಿರ್ಬೇಕು ಅಂತ ಚಿಂತನೆ ಮಾಡಿ ಕಟ್ತಾ ಇದ್ದಾರೆ. ಅದನ್ನು ಮನಗಂಡು ಇವತ್ತು ಡೆಲ್ಲಿನಲ್ಲಿ ಕೂಡ ಎಲ್ಲರೂ ವಿಶೇಷವಾಗಿ ನಾವು ಕಂಡಂತೆ ಏನು ಹನ್ನೆರಡು ಕ್ಷೇತ್ರಗಳಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಕೂಡ ಸನ್ಮಾನ್ಯ modiji ಅವರು ಕೊಟ್ಟಂತ ಆಡಳಿತ ಕಾರ್ಯವೈಖರಿಯನ್ನು ಕಂಡು ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಆ ಒಂದು ಏಳು ಕ್ಷೇತ್ರಗಳು ಕೂಡ ಮುಸ್ಲಿಂ ಬಾಂಧವರು ನಮ್ಮ ಪಕ್ಷವನ್ನ ಕೈ ಹಿಡಿದಿದ್ದಾರೆ. ಅಂದ್ರೆ ಇವತ್ತು ಏನು ಸನ್ಮಾನ್ಯ modiji ಅವರು ಭ್ರಷ್ಟಾಚಾರ ಭ್ರಷ್ಟಾಚಾರ ರಹಿತ ಆಡಳಿತ, ಜನಪರ ಆಡಳಿತ ಅದನ್ನ ಕಂಡು ಇವತ್ತು ಎಲ್ಲರೂ ಕೂಡ ಜಾತೀತವಾಗಿ ಮತ್ತು ಧರ್ಮಾತೀತವಾಗಿ ನಮ್ಮ ಪಕ್ಷವನ್ನು ಬೆಂಬಲಿಸಿ ಇವತ್ತು ನಮ್ಮ ಪಕ್ಷ ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂದಿದೆ. ನಾವೆಲ್ರಿಗೂ ತುಂಬಾ ಸಂತೋಷ ಆಗಿದೆ ಅಂತ ಈ ಸಂದರ್ಭದಲ್ಲಿ ಎಲ್ಲ ಆ ಕಾರ್ಯಕರ್ತ ಮಹಾಜನ.
ತೋಟದಪ್ಪ ಬಸವರಾಜು ಮಾತನಾಡಿ, ಕರ್ನಾಟಕದ siddaramaiah ರ ಸರ್ಕಾರ ಸುಳ್ಳು ಭ್ರಷ್ಟಾಚಾರ ಸರ್ಕಾರ. ಕರ್ನಾಟಕದ ಜನತೆ congress ಸರ್ಕಾರವನ್ನು ಮುಂಬರುವ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಿತ್ತೊಗೆದು bjpಯ ನೂರ ಐವತ್ತಕ್ಕೂ ಹೆಚ್ಚು bjp ಶಾಸಕರನ್ನು ಗೆಲ್ಲಿಸಿ ಅಧಿಕಾರ ಹಿಡಿಯುವಂತೆ ಮಾಡುತ್ತಾರೆ ಎಂದು ಹೇಳಿದರು.
ಆದ ಸತ್ಯರಾಜ್ ಅವರೇ, ಇವತ್ತು ಏನು ದೆಹಲಿಯಲ್ಲಿ ನಲವತ್ತೇಳು ಸೀಟ್ಗಳನ್ನು ಪಡೆದು ಅಭೂತಪೂರ್ವ ನಲವತ್ತೆಂಟು ಸೀಟ್ಗಳನ್ನು ಪಡೆದು ಅಭೂತಪೂರ್ವ ಒಂದು ಜಯವನ್ನ ದಾಖಲಿಸಿದೆ. ಇದೊಂದು ಐತಿಹಾಸಿಕವಾದಂತ ಒಂದು ತೀರ್ಪು. ಏನು ದೆಹಲಿಯ ಜನತೆ ಯಾವ ತೀರ್ಪನ್ನು ಕೊಟ್ಟಿದ್ದಾರೆ, ಮುಂಬರ್ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಜನತೆಯೂ ಸಹ ಇದೇ ರೀತಿ ಕರ್ನಾಟಕದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಭಾರತೀಯ ಜನತಾ ಪಕ್ಷದ ಶಾಸಕರುಗಳನ್ನ ಗೆಲ್ಲಿಸುವುದರ ಮೂಲಕವಾಗಿ ಈ ಭ್ರಷ್ಟ ದುಷ್ಟ ಒಂದು ಏನು ಜಾತ್ಯತೀತತೆ ಸೋಗಿನಲ್ಲಿ ಅಲ್ಪಸಂಖ್ಯಾತ ತುಷ್ಟೀಕರಣವನ್ನು ಮಾಡಿಕೊಂಡು ಬಿಟ್ಟಿ ಭಾಗ್ಯಗಳನ್ನು ಹೆಸರಿನಲ್ಲಿ ಜನರನ್ನ ಭಿಕ್ಷುಕರನ್ನಾಗಿ ಮಾಡಿ Siddaramaiah ನವರು ಭಿಕ್ಷುಕರ ಮಹಾರಾಜನಂತೆ ಈ ರಾಜ್ಯವನ್ನು ಆಳ್ತಾ ಇದ್ದಾರೆ. ಇದು ಇಲ್ಲಿಗೆ ತೊಲಗಬೇಕು. ಒಂದು ಕ್ಷೇತ್ರ, ಒಂದು ತಾಲೂಕಿಗೆ ಇನ್ನೂರು ಕೋಟಿ ರೂಪಾಯಿನ ಬಿಟ್ಟಿ ಭಾಗಗಳಿಗೆ ಖರ್ಚಾಗಿದೆ. ಒಂದೊಂದು ಕ್ಷೇತ್ರದ ಒಬ್ಬೊಬ್ಬ ಶಾಸಕನಿಗೆ ಇನ್ನೂರು ಕೋಟಿ ರೂಪಾಯಿಗಳನ್ನ ಅನುದಾನವಾಗಿ ನೀಡಿದ್ರೆ ಕ್ಷೇತ್ರಗಳು ಎಷ್ಟು ಅಭಿವೃದ್ಧಿ ಆಗ್ತಾ ಇತ್ತು. ಆದ್ರೆ ಇವ್ರು ಮಾಡ್ತಿರ್ತಾ ಇರ್ತೈತೇನು, ಹೊಳೆನಲ್ಲಿ ತಕೊಂಡೋಗಿ ಹುಣಸೆ ಹಣ್ಣು ತೆಗೆದ್ರೆ ಏನಾಗುತ್ತೆ ಹೇಳಿ? ಹೊಳೆನೂ ಹುಳಿ ಆಗಲ್ಲ, ಹುಣಸೆ ಹಣ್ಣು ವೇಸ್ಟು, ತೆಯ್ಯರ್ ಅವ್ರ ಕೈನೂ ವೇಸ್ಟು. ಆ ರೀತಿನಲ್ಲಿ ಇದೊಂದು ಭ್ರಷ್ಟ ದುಷ್ಟ ಸರ್ಕಾರ ಆಗಿದೆ. ಈ ಕರ್ನಾಟಕ ಜನತೆ ದೆಹಲಿಯನ್ನ ಮಾರ್ಗಸೂಚಿಯಾಗಿ ಇಟ್ಕೊಂಡು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಸರ್ಕಾರವನ್ನ ಕಿತ್ತೊಗೆಯೋದ್ರಲ್ಲಿ ಎರಡು ಮಾತಿಲ್ಲ. ದೆಹಲಿಯ ಜನತೆಗೆ, ವಾಜಪೇಯಿ ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಕೃತಜ್ಞತೆಯನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ bjp ತಾಲೂಕು ಅಧ್ಯಕ್ಷ ಸತ್ಯರಾಜ್, ಕರುವಟ್ಟಿ ಮಹದೇವಣ್ಣ, ಲೋಕೇಶ್, ಪೂಜಿತ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.